ದೋತ್ರಲಿ ದೋತ್ರ ನಾವು ಇಬ್ರು ಹಾ ನಾ ದೋತ್ರ ನಾ ಪೈಜಾಮ ಇಬ್ರು ದೋತ್ರ ನಾವು ನನ್ನ ಪ್ರೀತಿನ ನಿನಗೆ ತ್ಯಾಗ ಮಾಡಿದಿ ಮದುವೆ ಆಗ ನೀನ ಆಗ ಬಾಳ ನಂದ ನೀಗ ನೀ ಮದುವೆ ಆಗ ನೀನ ಆಗ ನಾವಲ್ಲೇ ನಾ ತ್ಯಾಗ ಮಾಡಿಲ್ಲೇ ಹಾ ಇಬ್ರು ಸೇರಿ ಏನ್ ದೊಡ್ಡ ಮೈಸೂರು ಸಂಸ್ಥಾನ ಬಿಟ್ಟು ನೀ ಮದುವೆ ನೀ ಮದುವೆ ಆಗ ಅಂತ ಹೇಳಿ ನಾನಿನ್ನು ಬಹಳ ಪ್ರೀತಿ ಮಾಡಕ್ಕ ನಿಂದ ರೇಷನ್ ಕಾರ್ಡ್ ಬೇಕಲೇ ಬೇಡ ನೀನ ಮದುವೆ ಯಾವ ತುಪ್ಪದಾಗ ಇದಂತ ಮದಿ ನಿನ್ನ ತುಪ್ಪದಾಗ ನಾ ಗಂಧಸ ಅಲ್ಲ ಗಂಡಸಲ್ಲ ಅಲ್ಲ ಮತ್ತೆ ಇಟ್ಟೋ ತನಕ ಹೆಂಗಿದ್ದೆ ಇದೆ ತನ ಬದು ಮುಂದೆ ಗಂಧಸ ಇದ್ದೆ ಅಕ್ಕಿ ಏನ್ ತಲಕ್ ಹಾಕಿ ಹಂದಿ ಹಂದಿಗೆ ಓದಂಗ ಓದಲ್ಲ ಗಂಧದ ಚಪ್ಪತಾಗಿ ಬಿತ್ತಿ ನಾನು ಹೆಂಗ್ ಮಾಡಬೇಕು ಅಷ್ಟೇ ನನ್ನನ್ನು ಗಂಡಸು ಅಂತ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ ಏನಿಲ್ಲ ನೀವು ಗಂಡಸಂತ ಮಾಡಿದ್ನಲ್ಲ ನಾನು ತಿಳ್ಕೊಂಡಿದ್ದೆ ಇವನ್ನ ಮದ್ವೆ ಮಾಡ್ಕೊಂಡು ಒಂಟಜನ ಮಕ್ಕಳು ಹಡಿಬೇಕು ಅಂತ ಮಾಡಿದ್ದೆವು ಮಾಡಲ್ಲ ಒಂಟ

ಓಸು ಮಕ್ಕೊಂಡೈತಿ ಒಳಗೋಗಿ ಸೊರಲ್ಯಕ್ಕೆ ಮಾಡ್ಕೊಂಬಾ ಕೂತಿನಿ ಇಲ್ಲಿ ಕಳ್ಳತು ಗಿಂಬ ಎಲ್ಲ ಕುದಿಸ್ತೀವಿ ವ್ವ ಗನ್ನುದಲ್ಲ ಮಗ ಕೂದಿ ಓ ನಿನ್ನ ಮೇಲೆ ದೆವಿಲ್ಲ ದೇವಪ್ಪ ನೀನು ಇದು ಥರ ಮದಿದ್ದು ನಾಥಕಲ್ಲ ಇದು ಥರ ಮಾಡಿದ್ದು ನಾಥಕ ಎಸ್ ಈಗ ನಾನು ಗನ್ನು ತಲ್ಲಂದಿದ್ದು ನಾಥಕ ಮದುವೆ ಹೋಗುಣ ಬೋ ಇಲ್ಲ ಬಾ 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 ನಿನ್ನ ಭಾಷೆದಾಗ ಹೇಳ್ಬೇಕು ಏ ಬಾ

ಮದ್ವೆ ಆಗದೆ ಇರ್ಲಿ ಆಮೇಲೆ ನೀರ್ ಹಾಕಿ ಆರ್ಸ ಮದ್ವಿ ಮದ್ವಿ ತಳಿ ಕಟ್ತಾರಲ್ಲ ಓ ಕದಿ ಮಂತ್ರ ದಂಡಿ ಮಂತ್ರ ದಂಡಿ ಮಂತ್ರ ತುದಿ ಮಂತ್ರ ದಂದಿ ಮಂತ್ರ ಅದನ್ನ ಓ ಮಂಗಲಂ ತಂತು ನಾನೇನ ಕೈ ಬಿಡಿ ಹೇತುನಾ ಹೇತು ಮಂತ್ರ ಕುಲ್ಲ ಹಚ್ಚಿನ ಮಲ ಕಾತಾತ ಕೂತು ಕೂತು ಪತ್ಯಾತಲೆ ಇತಡಿ ಇತಡಿ ಅವನ ಕೈಯಾಗ ತಗೊಂಡು ಸಾರ್ಶ್ಯಾಡಿ ಯಾಕ ಬಡಿಯಾಕ ಉಕ್ಕಿ ಓ ಅವ್ತು ಕೈ ಸಾಗಂಗಿಲ್ಲ ಅವ ಬದದು ಕುಲ್ಲ ಹಚ್ಚಿ ನಿಮ್ಮ ಕಾತಾಕಾಲಿ ಕಾಲಿಗೆ ಮಧವಿ ಏ ಅಣ್ಣ ನಿಂದೇನ್ ಬೇಕಾಗಿಲ್ಲ ನನ್ನ ಮಧವಿ ಅಣ್ಣ हಸಿಸುತ್ತೀನಿ

ಆ ಗಾರ್ಡನ್ ಒಂದ ಸಲಕ್ಕೆ ತರಸಾರ ಅಲ್ಲೇ ಮಾಡ್ಕೊಳ್ಳೋವನು ಕಾಜಿ ಆ ಸೀನ್ ಸಲ ಹೊರಗೆ ಇಡ್ತೀವಿ ಓ ನಿಯ್ಯೆ ಎಂತಾ ಬರ್ಗೆ ತನ್ನ ಮಗ ಬಂದಿಲ್ಲ ಜಗ್ ಜಗ್ ನೀನು ರಸ್ತ ಹಾಸ್ತಿ ನೋಡಾ ಐತೆ ಐತೆ ಕೂದಿ ತುಕೋಗೆದು ನೀ ಕೈ ಕೊತ್ತಿ ಅಂತ ನಿನ್ ಚಿಂತೆಗನ ಹಾದಿ ಬೀಡಕ ಕೂದು ತತ್ತುಕಿನ ಅಂತಿದೀಯಾ ನಾನು ನಿನ್ನಂತ ನೂದು ಬಂದ ಲವರ್ ಗಳು ತಿಗಬಹುದು ಆದ್ರೆ ನಮ್ಮ ಅವ್ವ ಅಪ್ಪ ಅಪ್ಪನಂತ ಮಗ ಅತಿ ಯಾಕೋ ನಮ್ಮವ್ವನ ಮಕ್ಕಳ ಆ ಪರ್ಸನಲಿ ಅವತ್ತು ಒಂದು ಮಾತು ನೆನಪಿನಲ್ಲಿ ನೆನಪಿನಲ್ಲಿ ನೆನಪಿಲ್ಲ ಗೆಳತಿ ನಿನ್ನೆ ತೊಡಿಮೆ ಮಲಗಿಸಿಕೊಂಡ ನಿನ್ನೆ ಸೀರೀಸರಗಲಿ ಗಾಳಿ ಬೀಸಿ ಬೀಸಿ ಹೇಳಿದ ಮಾತೆಲ್ಲ ಸೋತ ಮನಸ್ಸಿನ ಹೋಗಿ ಕೂತ ಕೂತಪ್ಪ ನೀ ನನ್ನ ನನಕ ಮತ್ತೊಬ್ಬನ ಮದುವೆ ಆಗುವುದನ್ನು ಕಂಡವು ಹೊಟ್ಟೆನ ಕಲ್ಲೆಲ್ಲ ಒಂದಕ್ಕೊಂದು ತಿಳಿ ಬಿದ್ದು ಚಳ್ಳಹದಂಗತೈತಿ ಹೆಚ್ಚಿಗೆ ಬಿಚ್ಚಿ ಹೇಳಾಕತ್ತರ ಮುಚ್ಚು ಮೆಚ್ಚು ಮಾಡಿದ ಪ್ರೀತಿ ಕಚ್ಚನ ಕಡದ ಒಲಾಗ ತುರುಕಿದಂಗೆ ಮಾಡಿದೆ ಕಂಬನಿಂತಂಗ್ರೀಗ

ಇಲ್ಲ ತಂಬಾಯ್ತು ಮೋ ಅದಕ್ಕೆ ಒಂದು ಬುದ್ಧಿ ಮಾತು ಹೇಳ್ತೀನಿ ಕೇಳು ಒಂದು ಬುದ್ಧಿ ಮಾತು ಹೇಳ್ತೀನಿ ಕೇಳು ಮದುವೆ ಹೊಂತಲ್ಲ ಮಾವನ ಮನೆಗೆ ಮನಸನ್ನು ಮಲ್ಲಿಗೆ ಬಾಡಿತ चन्नू मनी के पाज तोची ओ

ಯಾರು ಕಟ್ಟ್ಯಾರ ನೀನ ಕಟ್ಟಿದೆ ಏನಾ ಕುಡದ ನಿಷಾದ ಕಟ್ಟಿರೋ ಹ ಆ ಕುಡದ ನಿಷಾದ ಕಟ್ಟಿರಬೇಕಲ್ಲ 나 ಕಟ್ಟಿನೋದಿಲ್ಲ ಹೌದು ನೀನಾ ಕಟ್ಟಿದೆ ನೀನಾ ಕಟ್ಟಿ ಅಂತ ಹೇಳಿ ಇಲ್ಲಿ ಕುಂತ ಮಂದಿ ಎಲ್ಲ ಸಾಕ್ಷಿ ಹೇಳ್ತಾರ ಕೇಳು ಇರೋರುರು ಹೇಳ್ತಾರ ಸಣ್ಣ ಮಕ್ಕಳು ಯಾವತ್ತೂ ಸುಳ್ಳು ಹೇಳೋದಿಲ್ಲ ದೇವರಿದ್ದಂಗ ಅವ ಸಾಲಿ ಟೈಮಾತು ಎದ್ದು ಹೋಗಕ್ಕೆ ಅದ ನಾ ಮಾತು ಹೇಳ್ಯಾರ ಈಗ ಅವರು ಏನೋ ಕರ ನಾನು ಕಟ್ಟಿನಿ ನೀನ ಕೊಟ್ಟೀನಿ ಸರಿ ಅವು ಏನಂದ ಏನಂದ ಏನಂದದ ಕೊಟ್ಟ ಪೀತಿ ಕುದಿ ಅವ್ವ ಅವ ಗುರ್ತಾ ಕೊಟ್ಟಿಲ್ಲವ್ವ ಬರೋಬ್ಬರಿ ಪ್ರಿಂಟ್ ಮಾಡಿ ಹೋಗ್ಯಾವ ಅಮ್ಮ ಏನು ಮಾಡ್ತಿದ್ದಾನೆ ನಾ ಮಾಡೋಕೆ ಬಿಟ್ಟರೆ ಮಾಡ್ಬೇಕಲ್ಲಮ್ಮ ಏನಿನಮ್ಮ ಇದ ಅಲ್ಲೋ ಮೊದಲಾರು ಹುಚ್ಚು ಐತಿ ಅದ್ರಂತಿ ಹಾಂ ನೀನು ಅವಾರ ಹುಚ್ಚಿರ್ಬೋದು ಆದ್ರೂನು ಸ್ವಾಮ್ಯಾರ ಹುಚ್ಚಲ್ಲ ಸುಮ್ಮ ಯಾಕವ ಬಂದಿದ್ದಲ್ಲ ಬಾರ್ಸಿದ್ದಲ್ಲ ಉಂಡಿದ್ದಲ್ಲ ತಿಂದಿದ್ದಲ್ಲ ಸಾಕು ಬಿಡು ನೀ ಅಲ್ಲೇ ನಾ ಇಲ್ಲಿ ತಾಳಿ ಏ ಏನ್ ತಾಳಿ ಕೊಡ್ತಾರ ನಿನ್ನ ಮಾನ್ಗ್ಯಾಡಿ ಮದುವೆ ಅನ್ನೋದು ಪ್ರೀತಿ ನಂಬಿಕೆ ವಿಶ್ವಾಸದ ಮೇಲೆ ಇರಬೇಕು ಗೊತ್ತತ್ತನು ಯಾವಾಗ ತಾಳಿ ಕಟ್ಟಿನಿ ಯಾವಾಗ ಹೋತದು ನಿನಗೆ ಹೋಗಿರ್ಬೇಕು ನನಗೆ ಹೋಗಿಲ್ಲಲ್ಲ ಆತಾಡ ನೀ ಎಷ್ಟು ಮಾತಾಡಕತ್ತೆ ಮಾತಾಡಕತ್ತಿ ಅಂದ್ಮೇಲೆ ನನಗೂ ಈ ಭೂಮಿ ಮೇಲೆ ಬದ್ಕಾಕ್ಕೆ ಇಷ್ಟ ಇಲ್ಲ ನಾ ಯಾವ್ದರ ಗಣ ಕುರ್ಲಾ ಕೂಡ ಸಾಕು ದೂರ ಸರಿ ಉಸ್ರಿಗೆ ಉಸ್ರು ಪಡ್ದ್ರೆ ಹಸ್ರು ಮಕ್ಳು ಹುಡ್ತಾವಂತ ಇಟ್ಟು ವರ್ಷ ಅದಕ್ಕೆ ಹಂಗ ಬಿಟ್ಟಾವಲ್ಲ ನೀನು ಹ್ಞೂ ಸಾಯ್ತಿ ಮತ್ತೆ ಏನು ಮಾಡ್ಲಿ ಹುಚ್ಚಿ ನೀ ಏನಾರ ಸತ್ಯ ಅಂದ್ರೆ ನಾ ಕೆರೆನೋ ಬಾವಿನೋ ನೋಡ್ಕೊಂಬಿಡ್ತೀನಿ ಅಯ್ಯೋ ನನ್ನ ಜೊತೆ ನೀನು ಸಾಯ್ತಿ ಏನೋ ತಿಂಡಿ ಹೆಚ್ಚಾಗೈತೆ ನಿನಗೆ ಮಣ್ಣ ಕೊಟ್ಟಿಂದ ಜಳಕ್ಕ ಹೋಗ್ಬೇಕನಾ ಅದಕ್ಕೆ ಕೆರೆ ಬಾವಿ ನೋಡ್ಕೊತೀಯ ನೀನು ನನ್ನ ಸಾಯಿ ಅಂತೀಯಲ್ಲ ಸತ್ತು ಬಿಡು ನನ್ನ ತಾಳಿ ಕೊಟ್ಟು ಬಿಡು ನಾ ಕೊಡಲ್ಲ ಬಂಗಾರದ ಐತೆ ತಗೋಡ ಸಾಯ್ತೇನ ಏಯ್ ಸಾಯ್ಲಿ ಸಾಯ್ದ್ಕೊಳ್ಳ ಹೋಗೇ ಬಿಡದನ ಆ ಮಗ ಹೆಂಗ ಅದನ ನನಗ ಗೊತ್ತಿಲ್ಲ ಹೇಳಿ ಕೇಳಿ ಅದು ಹಾಪ್ ನನ್ನ ಮಗ ಹಿಂಗ ಮಾಡಿ ಎಷ್ಟು ಸಂಸಾರ ಹಾ ಮಾಡ ನಾನು ಗಂಡಸ ಅಲ್ಲ ಹೆಂಗಸು ಹೆಂಗಸಲ್ಲ ಇದು ಇಲ್ಲ ಸುಟ್ಟಿ ನಡಿ ಅಂದ್ರೆ ಹೆಂಗಾರ ನಡಿತೀನಿ ನೋಡು ಅವ ಹೇಳಿದ ಕೂಡ ನಾ ಹಂಗ ಮಾಡಿಬಿಡ್ತೀನಿ ನಾನು ನಾನು ನಿನ್ನ ಪ್ರೀತಿ ಪವಿತ್ರ ಇರ್ತೈತಿ ಈಗ ಎಲ್ಲಿ ಹೋಗೋನು ಹನಿಮ್ಮನಿಗೆ ಅದು ಒಂದು ಬಾಕಿ ಐತೆ ಆ ದೇವ್ರ ಎಲ್ಲ ಸೃಷ್ಟಿ ಮಾಡ್ಯಾನ ಹನಿಮೂನ್ ಯಾಕೆ ಇಟ್ಟಾನ ಗೊತ್ತಾಗದ್ ಬಿಡ ನಂಗೆ ಹನಿಮೂನ್ ಹೋಳಾಗದು ಬಾಳೆಹಣ್ಣು ಅಂತ ಹಣ್ಣು ಅಂತ ಉದಿನ ಕಡ್ಡಿ ಅಂತ ಏನೂ ಗೊತ್ತಿಲ್ಲ ಆದ್ರೆ ಅಸಯವ ಯವ ಮತ್ತೊಮ್ಮ ಹಾಲ್ ಅಂತ ಹಾಲು ಯಾವ ಕುಡಿತರ ಕುಡಿತಾರೆ ಇಬ್ರು ಸೇರಿ ಅದನ್ನ ನಾವು ಅದನ್ನ ಯಾವ ಕುಡಿಯೋದು ಬೇಡ ಇದು ಇದು ಒಂದು ದಂಡಿಗೆ ಕರೆಕ್ಟ್ ಅದ ಟೈಮಿಂಗ್ ಲೈಟ್ ಆಫ್ ಮಾಡ್ತಾರಲ್ಲ ಅವ್ರು ಯಾಕೆ